ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಪ್ರತಿ ವರ್ಷದಲ್ಲಿ ಚೈತ್ರ ಮಾಸದ ಶುದ್ಧ ಪಾಡ್ಯಮಿ ತಿಥಿಯಂದು ನಾವು ಯುಗಾದಿ ಹಬ್ಬವನ್ನು ಆಚರಿಸುತ್ತೇವೆ. ಯುಗಚ್ಚ ಆದಿ ಅನ್ನೋದು ಯುಗಾದಿ. ಯುಗಾದಿ ಎಂದರೆ ಒಂದು ವರ್ಷದ ಆರಂಭ. ಯುಗಾದಿಯು ಬ್ರಹ್ಮಾಂಡವನ್ನು ಸೃಷ್ಟಿಸುವ ಭಗವಾನ್ ಬ್ರಹ್ಮನ ಶ್ರಮವನ್ನು ಸೂಚಿಸುತ್ತದೆ. ಈ ದಿನದಂದೇ ಬ್ರಹ್ಮನು ಸಮಸ್ತ ಸೃಷ್ಟಿಯನ್ನು ಸೃಷ್ಟಿಸಿದನೆಂದು ಪುರಾಣಗಳಲ್ಲಿ ಹೇಳಲಾಗುತ್ತದೆ. ಹಾಗೆಯೇ ಮಹಾವಿಷ್ಣುವು ಕೂಡ ಮತ್ಸ್ಯಾವತಾರವನ್ನು ಎತ್ತಿ ವೇದಗಳನ್ನು ಅಪಹರಿಸಿದ ಸೋಮಕಾಸುರ. ಈ ಸೋಮಕಾಸುರನನ್ನು ಕೆಲವು ಕಡೆ ಹಯಗ್ರೀವ ಅಂತ ಕೂಡ ಕರೆಯುತ್ತಾರೆ. ಈತನನ್ನು ಸಂಹರಿಸಿ ವೇದಗಳನ್ನು ಮತ್ತೆ ಪುನಃ ಬ್ರಹ್ಮದೇವನಿಗೆ ನೀಡಿದ ದಿನವೆಂದು ಕೂಡ ಪುರಾಣಗಳಲ್ಲಿ ಹೇಳಲಾಗಿದೆ. ಹಾಗೆಯೇ ಶಾಲಿವಾಹನನು ಕೂಡ ಪಟ್ಟಾಭಿಷಿಕ್ತನಾಗಿ ಶೌರ್ಯ ಪರಾಕ್ರಮಗಳಿಂದ ಶಾಲಿವಾಹನ ಯುಗಕರ್ತನಾಗಿದ್ದು ಕೂಡ ಈ ಯುಗಾದಿ ದಿನದಂದೇ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಎಷ್ಟೋ ಪವಿತ್ರವಾದ ಈ ಕಥೆಗಳನ್ನು ಜೀವನದಲ್ಲಿ ಒಮ್ಮೆಯಾದರೂ ಕೇಳುವುದರಿಂದ ಜನ್ಮ ಜನ್ಮಗಳ ಮಹಾಪಾಪಗಳು ಅನ್ನೋವು ನಶಿಸಿ ಹೋಗುವುದರ ಜೊತೆಗೆ ಕೋಟಿ ಜನ್ಮಗಳ ಮಹಾಪುಣ್ಯ ಅನ್ನೋದು ಪ್ರಾಪ್ತಿಸುತ್ತದೆ. ಈಗ ನಾವು ಪವಿತ್ರವಾದಂತಹ ಆ ಕಥೆಗಳನ್ನು ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಪೂರ್ವಕಾಲದಲ್ಲಿ ಒಮ್ಮೆ ಶೌನಕಾದಿ ಮಹಾಮುನಿಗಳು ಉಗಾದಿ ಹಬ್ಬದ ಬಗ್ಗೆ ಸೂತ ಮಹರ್ಷಿಗಳನ್ನು ಈ ರೀತಿ ಕೇಳಿದರು. ಓ ಸೂತ ಮಹರ್ಷಿ, ನೀವು ತುಂಬ ಮೃದು ಸ್ವಭಾವದವರು, ಹಾಗೆಯೇ ನಿರ್ಮಲವಾದಂತಹ ಹೃದಯವುಳ್ಳವರು. ಪೂರ್ವಕಾಲದಲ್ಲಿ ಮಹಾವಿಷ್ಣುವು ಮತ್ಸ್ಯಾವತಾರವನ್ನು ಏಕೆ ಎತ್ತಿದರು? ಆ ಕಥೆಯನ್ನು ಕೇಳಲು ನಮಗೆ ಮಹದಾಸೆ ಅನ್ನೋದು ಆಗಿದೆ. ಕರ್ಮಾನುಸಾರ ಯಾರೇ ಒಬ್ಬ ಮನುಷ್ಯನಾಗಿರಲಿ, ಒಂದು ಪ್ರಾಣಿಯಾಗಿರಬಹುದು, ಇಲ್ಲವೇ ಒಂದು ಜೀವಿಯಾಗಿರಬಹುದು, ಇಲ್ಲವೇ ಮೀನಿನ ರೂಪದಲ್ಲಿ ಕೂಡ ಹುಟ್ಟುತ್ತಾರೆ. ಆದರೆ ಮಹಾವಿಷ್ಣುವು ಏಕೆ ಮೀನಿನ ರೂಪವನ್ನು ಧರಿಸಿದರು? ತಿಳಿಯುವ ಕುತೂಹಲದಿಂದ ಶೌನಕಾದಿ ಮಹಾಮುನಿಗಳು ಸೂತ ಮಹರ್ಷಿಯನ್ನು ಕೇಳಿದರು. ಆವಾಗ ಸೂತ ಮಹರ್ಷಿಯು ಮತ್ಸ್ಯಾವತಾರವನ್ನು ಈ ರೀತಿಯಾಗಿ ವಿವರಿಸಿದರು. ನೀರು ಅನ್ನೋದು ನಾರಾಯಣನ ರೂಪ. ಆ ನೀರೇ ನರನಿಗೆ ಆಧಾರ. ಅಂತಹ ನೀರಿನಲ್ಲಿ ನಿವಾಸ ಸ್ಥಾನವನ್ನು ಏರ್ಪಡಿಸಿಕೊಂಡಿರುವ ಆ ಪರಬ್ರಹ್ಮ ಸ್ವರೂಪನೇ ನಾರಾಯಣ. ಸೃಷ್ಟಿಗೆ ಮುನ್ನ ಇಲ್ಲಿ ಏನೂ ಇಲ್ಲ. ಆವಾಗ ಒಂದು ಸತ್ವವು ಹುಟ್ಟಿತು. ಸತ್ವ ಅಂದರೆ ಒಂದು ವಸ್ತು ರೂಪ ಅನ್ನೋದು ಹುಟ್ಟಿದ ಮೇಲೆ ಅದರಿಂದ ಮಹತ್ತು, ಅದರಿಂದ ಅಹಂಕಾರ, ಅದರಿಂದ ಗುಣಗಳು, ಅದರಿಂದ ಬ್ರಹ್ಮಾದಿ ದೇವತೆಗಳ ಸೃಷ್ಟಿ ಅನ್ನೋದು ನಡೆಯಿತು. ಈ ಸೃಷ್ಟಿಗೆ ಮುನ್ನ ಎಲ್ಲವೂ ಕೂಡ ಜಲಮಯವಾಗಿತ್ತು. ಆ ಜಲಮಯದಲ್ಲಿ ಪರಮಾತ್ಮನು ಯಾವುದೇ ಒಂದು ಪ್ರಕಾಶವಿಲ್ಲದೆ ವಟಪತ್ರೆಯ ಸಾಯಿಯಾಗಿದ್ದನು. ಬ್ರಹ್ಮದೇವನು ಸೃಷ್ಟಿಯಾದ ಮೇಲೆ ಆತನ ಮೂಲಕ ಸಮಸ್ತ ಸೃಷ್ಟಿ ಅನ್ನೋದು ರಚನೆಯಾಯಿತು. ಆ ಜಲಮಯದಲ್ಲಿ ಶಯನಿಸಿದ್ದ ಆದಿ ಪರಮಾತ್ಮನು ತನ್ನಯ ಸುತ್ತಲೂ ಇರುವ ನೀರಿನಲ್ಲಿ ತನ್ನಯ ಉದ್ದವಾದ ಕೈಗಳಿಂದ ಕದಲಿಸಿದಾಗ ಅದರಲ್ಲಿ ನೊರೆ ಅನ್ನೋದು ಬಂದು ಎರಡು ಗುಳ್ಳೆಗಳು ಅನ್ನೋವು ಆದವು. ಅದರಲ್ಲಿ ಒಂದು ಭೂಮಿ ಹಾಗೂ ಮತ್ತೊಂದು ಆಕಾಶಗಳು ಏರ್ಪಟ್ಟವು. ಹಾಗೆಯೇ ಭೂಮಿಯ ಮೇಲೆ ಮಣ್ಣು, ಕಲ್ಲು, ಬೆಟ್ಟಗುಡ್ಡಗಳು ಕೂಡ ಕಲ್ಪಿತವಾದವು. ಅಂತಹ ಮಹಾಸಮಯದಲ್ಲಿ ಪರಮಾತ್ಮನ ನಾಭಿಯಿಂದ ಒಂದು ಕಮಲವು ಹುಟ್ಟಿತು. ಆವಾಗ ನಾರಾಯಣನು ಚಂಚರೀಕವೆಂಬ ಕೀಟವಾಗಿ ಆ ಹೂವಿನ ಒಳಗೆ ಪ್ರವೇಶ ಮಾಡಿ ತನ್ನಯ ತೇಜಸ್ಸನ್ನು ಅದರಲ್ಲಿ ಇಟ್ಟು ಹೊರಗಡೆ ಬಂದನು. ಆ ಕಮಲದಿಂದ 8 ಭುಜಗಳು ಉಳ್ಳಂತಹ ಬ್ರಹ್ಮದೇವನು ಜನಿಸಿದನು. ಆತನು ತನ್ನಯ ಸುತ್ತ ಇರುವ ನೀರನ್ನು ನೋಡಿ ಆಶ್ಚರ್ಯಚಕಿತನಾದನು. ಆತನಿಗೆ ಓಂಕಾರ ನಾದವು ಅನ್ನೋದು ಕೇಳುತ್ತಾ ಇತ್ತು. ಏನು ಮಾಡಬೇಕೋ ತಿಳಿಯದೆ ಆ ತಾವರೆ ಹೂವಿನ ಕಾಂಡವನ್ನು ಹಿಡಿದು ಒಳಗಡೆ ಹೋದನು. ಅಲ್ಲಿ ಪರಮಾತ್ಮನ ಗರ್ಭಕುಹರದಲ್ಲಿ ಸಕಲ ಲೋಕಗಳ ಬ್ರಹ್ಮಾಂಡವೇ ಕಾಣಿಸಿತು. ಇದೆಲ್ಲ ನೋಡಿದ ಬ್ರಹ್ಮದೇವನು ಕಳವಳಗೊಂಡು ಮತ್ತೆ ಹಿಂತಿರುಗಿ ಕಮಲದಲ್ಲಿ ಬಂದು ಕುಳಿತನು. ಏನು ಮಾಡೋದು ಅಂತ ದಿಕ್ಕೇ ತೋಚದೆ ಇದ್ದಾಗ ತಪಸ್ಸು ಮಾಡು, ತಪಸ್ಸು ಮಾಡು ಅಂತ ಒಂದು ನಿಗೂಢ ಶಕ್ತಿ ಹೇಳಿತು. ಆವಾಗ ಆ ಕ್ಷಣದಲ್ಲಿ ಓಂಕಾರ ಅನ್ನೋದು ಪ್ರತಿಧ್ವನಿಸುತ್ತಿತ್ತು. ಆ ಓಂಕಾರವನ್ನೇ ಜಪಿಸುತ್ತಾ ಸಾವಿರಾರು ವರ್ಷಗಳ ಕಾಲ ಬ್ರಹ್ಮದೇವನು ತಪಸ್ಸು ಮಾಡಿದನು. ಬ್ರಹ್ಮನನ್ನು ನಾಭಿಕಮಲದಿಂದ ಉದ್ಭವ ಮಾಡಿದ ಮಹಾವಿಷ್ಣುವು ಬ್ರಹ್ಮನ ಎದುರು ಪ್ರತ್ಯಕ್ಷನಾಗಿ, ಓ ಬ್ರಹ್ಮ, ಸೃಷ್ಟಿಯನ್ನು ನಿರ್ಮಿಸುವ ನೆಪವಾಗಿ ನಾನು ನಿನ್ನನ್ನು ಸೃಷ್ಟಿಸಿರುವೆ. ಆದ್ದರಿಂದ ನೀನು ತಪಸ್ಸು ಮಾಡಿ ಸೃಷ್ಟಿಯನ್ನು ಸೃಷ್ಟಿಸುವ ಮಾನಸಿಕ ಶಕ್ತಿಯನ್ನು ಪಡೆದುಕೊಂಡಿರುವೆ. ಸ್ತ್ರೀ ಪ್ರಕೃತಿ ಸ್ವರೂಪದವಳು. ಆ ಪ್ರಕೃತಿಯು ಎಲ್ಲ ಕಾಲದಲ್ಲೂ ಕೂಡ ಸೃಷ್ಟಿಯ ರಚನೆಗೆ ನಿನಗೆ ಸಹಕರಿಸುವಳು ಅಂತ ಹೇಳಿ ಮಹಾವಿಷ್ಣುವು ಅಂತರ್ಧ್ಯಾನನಾದನು. ಆವಾಗ ಬ್ರಹ್ಮದೇವನಿಗೆ ಪ್ರಕೃತಿಯ ಸ್ವರೂಪದಲ್ಲಿ ಸರಸ್ವತೀ ದೇವಿ ಕಾಣಿಸಿದಳು. ಬ್ರಹ್ಮನು ಪುರುಷನಾದ್ದರಿಂದ ಸರಸ್ವತಿಯು ಸ್ತ್ರೀ ಆದ್ದರಿಂದ ಇಬ್ಬರೂ ಕೂಡ ಐಕ್ಯವಾದರು. ಆವಾಗ ಬ್ರಹ್ಮನು ಸೃಷ್ಟಿ ಕಾರ್ಯವನ್ನು ಪ್ರಾರಂಭಿಸಿದನು. ಹಿಂದೂ ಧರ್ಮದ ಪ್ರಕಾರ ನೋಡುವುದಾದರೆ ನಾವೆಲ್ಲರೂ ಕೂಡ ಬ್ರಹ್ಮದೇವನ ಸಂತತಿ.
ಬ್ರಹ್ಮನು ಪುರುಷ ದೇವತೆಯಾಗಿದ್ದು ಅವನು ಸೃಷ್ಟಿಸುತ್ತಾನೆ. ಆದರೆ ಯಾವುದನ್ನೂ ಕೂಡ ಸಂರಕ್ಷಣೆ ಮಾಡುವುದಾಗಲಿ ಇಲ್ಲವೇ ನಾಶ ಮಾಡುವುದಾಗಲಿ ಬ್ರಹ್ಮದೇವನು ಮಾಡುವುದಿಲ್ಲ. ಬ್ರಹ್ಮದೇವನಿಂದ ಮಾನಸಪುತ್ರರು ಹುಟ್ಟಿದರು. ಅವರಲ್ಲಿ ಮಾರೀಚಿ, ಆಂಗೀರಸ, ಅತ್ರಿ, ಪೌಲಸ್ತ್ಯ, ಪುಲಹ, ಕ್ರತುಃ, ವಸಿಷ್ಠ, ಅಗಸ್ತ್ಯ, ಭೃಗು, ಪ್ರಚೇತಸ, ನಾರದ ಮುನಿ ಇವರೆಲ್ಲರೂ ಕೂಡ ಮಾನಸಪುತ್ರರಾಗಿ ಬ್ರಹ್ಮದೇವನಿಗೆ ಹುಟ್ಟಿದರು. ತದನಂತರ ಬ್ರಹ್ಮದೇವನ ಬಲ ಹೆಬ್ಬೆರಳಿನಿಂದ ದಕ್ಷ ಪ್ರಜಾಪತಿ ಹುಟ್ಟಿದನು. ಹಾಗೆಯೇ ಬ್ರಹ್ಮದೇವನ ಎಡ ಹೆಬ್ಬೆರಳಿನಿಂದ ಆತನ ಪತ್ನಿಯಾದ ಪ್ರಸೂತಿಯು ಹುಟ್ಟಿದಳು. ನಂತರ ನಾಲ್ಕು ಜನ ಕುಮಾರರು ಜನಿಸಿದರು. ಅವರೆಂದರೆ ಸನಕ, ಸನಂದನ, ಸನಾತನ ಹಾಗೂ ಸನತ್ಕುಮಾರ. ಈ ನಾಲ್ಕು ಜನ ಕುಮಾರರು ಬೋಧನೆಯ ಉದ್ದೇಶದಿಂದ ಭೌತಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಇಡೀ ಬ್ರಹ್ಮಾಂಡವೆಲ್ಲ ಕೂಡ ಅಲೆದಾಡುತ್ತಾ ಇರುತ್ತಾರೆ. ಈ ಸೋದರರು ತಮ್ಮ ಬಾಲ್ಯದಿಂದಲೂ ಕೂಡ ವೇದಗಳನ್ನು ಅಧ್ಯಯನ ಮಾಡಿದರು ಮತ್ತು ಯಾವಾಗಲೂ ಕೂಡ ಬಾಲಕರಂತೆ ಇದ್ದು ಒಟ್ಟಿಗೆ ಪ್ರಯಾಣವನ್ನು ಮಾಡುತ್ತಿದ್ದರು. ಬ್ರಹ್ಮಾಂಡದ ಮೊಟ್ಟೆಯಿಂದ ಪ್ರಪಂಚದ ಸೃಷ್ಟಿಯಾದ ನಂತರ ಬ್ರಹ್ಮದೇವರು ಗಂಧರ್ವ, ಯಕ್ಷ, ಕಿನ್ನರ, ಕಿಂಪುರುಷ, ರಾಕ್ಷಸ, ನಾಗಗಳು, ಸುಪರ್ಣ, ವಾನರರು, ವಿದ್ಯಾಧರ, ಪಿಶಾಚ, ದೇವತೆಗಳು, ಅಸುರರು ಮತ್ತು ಮಾನವರ ವಿವಿಧ ರೂಪಗಳನ್ನು ರಚಿಸುವಲ್ಲಿ ನಿರತರಾಗಿದ್ದರು. ಸೃಷ್ಟಿಸಿದಂತಹ ಜೀವಿಗಳು ನಿವಾಸ ಮಾಡಲು ಯೋಗ್ಯವಾದಂತಹ ಸ್ಥಳ ಬೇಕೆಂದು ಬ್ರಹ್ಮದೇವನು ಮಹಾವಿಷ್ಣುವನ್ನು ಕುರಿತು ಕೇಳಿದಾಗ ಮಹಾವಿಷ್ಣುವಿನ ಆಜ್ಞೆಯ ಮೇರೆಗೆ ಅತಲ, ಸುತಲ, ವಿತುಲ ಎಂಬ ಮೂರು ಲೋಕಗಳನ್ನು ಬ್ರಹ್ಮದೇವನು ಸೃಷ್ಟಿಸಿ ತದನಂತರ ಜೀವರಾಶಿಗಳನ್ನು ಸೃಷ್ಟಿಸುವ ಮೂಲಕ ಜೀವಿಗಳಿಗೆ 100 ವರ್ಷ ಆಯುಷ್ಯನ್ನು ನೀಡಿದನು. 1000 ಮಹಾಯುಗಗಳು ಕಳೆದ ಮೇಲೆ ಬ್ರಹ್ಮ ಮತ್ತೆ ಸೃಷ್ಟಿಯನ್ನು ಪ್ರಾರಂಭಿಸುತ್ತಾನೆ. ಆ ವಿಧವಾಗಿ ಬ್ರಹ್ಮದೇವನು ನಿದ್ರಿಸುವ ಸಮಯ ಅನ್ನೋದು ಆಸನವಾಯಿತು. ಆವಾಗ ಏನು ನಡೆಯಿತು ಅಂತ ಹೇಳುತ್ತೇನೆ, ಶ್ರದ್ಧೆಯಿಂದ ಕೇಳಿ ಅಂತ ಸುತನು ಈ ರೀತಿ ಹೇಳತೊಡಗಿದನು.
ಮೊದಲಿಗೆ ಮತ್ಸ್ಯಾವತಾರ ಕಥೆಯನ್ನು ಕೇಳಿ. ಕೃತ, ತ್ರೇತ, ದ್ವಾಪರ ಹಾಗೂ ಕಲಿಯುಗ ಈ ನಾಲ್ಕು ಯುಗಗಳನ್ನು ಸೇರಿಸಿ ಒಂದು ಮಹಾಯುಗ ಎನ್ನುತ್ತಾರೆ. ಇಂತಹ 71 ಮಹಾಯುಗಗಳಿಗೆ ಒಂದು ಮನ್ವಂತರ. ಪ್ರತಿ ಮನ್ವಂತರಕ್ಕೂ ಕೂಡ ಒಬ್ಬ ಮನುವು ಪಾಲಿಸುತ್ತಾನೆ. ಅಂತಹ 14 ಮನುಗಳು ಪಾಲಿಸುವ ಕಾಲ ಬ್ರಹ್ಮನಿಗೆ ಒಂದು ಹಗಲು. ಇದುವರೆಗೂ ಕೂಡ ಬ್ರಹ್ಮನಿಗೆ 6 ಉದಯಕಲ್ಪಗಳು ಅನ್ನೋವು ನಡೆದಿವೆ. ಈವಾಗ ನಡೆಯುತ್ತಿರುವ 7ನೇ ಮನ್ವಂತರವನ್ನು ವೈವಸ್ವತ ಮನುವು ಪಾಲಿಸುತ್ತಿದ್ದಾನೆ. 6ನೇ ಮನ್ವಂತರ ಕೊನೆಯ ದಿನಗಳಲ್ಲಿ ಪ್ರಾಚೀನ ದ್ರಾವಿಡದ ರಾಜನಾದ ಸತ್ಯವ್ರತನು ನಂತರ ಮನು.